ಎಲ್ರಿಗೂ ನಮಸ್ಕಾರ. ಕಾಲಪತ್ತರ್ ಬೋಲೋ ಭಾರತ್ ಮಾತಾ ಕಿ. ಸ್ವಲ್ಪ ಸೈಲೆಂಟ್ ಆಗಿರಪ್ಪ. ಕಾಲಪತ್ತರ್ ಸಿನಿಮಾ ಆ ನಾನು ಬಹಳ ಖುಷಿಯಾಗಿದ್ದೇನೆಂದ್ರೆ, ಈ ತರದ ಒಂದು ಕಂಟೆಂಟ್ ಅನ್ನ ಸಿನಿಮಾ ಮಾಡೋದಕ್ಕೆ ಒಂದು ಧೈರ್ಯ ಬೇಕು, ಅದನ್ನ ಕಮರ್ಷಿಯಲ್ ಆಗಿ ಹೇಳೋದಕ್ಕೆ ಆ ಬುದ್ಧಿವಂತಿಕೆ ಬೇಕು. ಆ ಧೈರ್ಯ ನಿರ್ಮಾಪಕರು ಮತ್ತು ನಿರ್ದೇಶಕರು ಇಬ್ಬರಲ್ಲಿದೆ. ಹಾಗೆ ಆ ಬುದ್ಧಿವಂತಿಕೆ ನಿರ್ದೇಶಕರು ತೋರಿಸಿದ್ದಾರೆ. ಯಾಕೆಂದ್ರೆ ಒಂದು ಸೈಕಾಲಜಿಕಲ್ ಆದಂತ ಒಂದು ವಿಷಯವನ್ನ ತುಂಬಾ ಕಮರ್ಷಿಯಲ್ ಆಗಿ with entertainment and and emotions ಅದು ಹೇಳೋದಿದೆಯಲ್ಲ, ಅದು ಸ್ಕ್ರೀನ್ ಪ್ಲೇ ತುಂಬಾ ಚೆನ್ನಾಗಿ ಮಾಡಿದ್ದಾರೆ ವಿಕ್ಕಿ ಅವರು. ಮೊದಲನೇ ಸಲ ಒಬ್ಬ ಕಲಾವಿದ ಆ ಕೇವಲ ನಾನು ಆಕ್ಟ್ ಮಾಡ್ತೀನಿ, ನಾನು ನಾನು ಆಕ್ಟಿಂಗ್ ಅಷ್ಟೇ, ನಾನು ತುಂಬಾ ಚೆನ್ನಾಗಿ ಆಕ್ಟ್ ಮಾಡ್ಬೇಕು ಈ ಸಿನಿಮಾದಲ್ಲಿ ಅಂತ ಅಂದ್ಕೊಳ್ಳೋದ್ರ ಜೊತೆ ಜೊತೆಗೆ ತುಂಬಾ ಚೆನ್ನಾಗಿ ಕೆಲಸ ಮಾಡ್ಬೇಕು. ನಿರ್ದೇಶನ ಅಂದ್ರೆ ಆ ಬೇರೆ ಬೇರೆ ಪಾತ್ರಗಳ ಹತ್ರ ಆ ಆಕ್ಟಿಂಗ್ ನ ಹೊರಗಡೆ ತರ್ಸೋದು ಇರ್ಬೋದು, ಮತ್ತು ಸ್ಕ್ರೀನ್ ಪ್ಲೇ ಮಾಡೋದಿರ್ಬೋದು, ಆ ಸಂಭಾಷಣೆಯನ್ನ, ಸಂಗೀತವನ್ನ ಎಲ್ಲ ಕಡೆಗೂ ಡೈರೆಕ್ಟ್ ಅಂದ್ರೆ ಎಲ್ಲ ಕಡೆಗೂ ಆ ತನ್ನ ಬುದ್ಧಿನ ತೋರಿಸ್ಬೇಕಾಗತ್ತೆ. ಅದಷ್ಟನ್ನು ವಿಕ್ಕಿ ತುಂಬಾ ಅಚ್ಚುಕಟ್ಟಾಗಿ ಮಾಡಿದ್ದಾರೆ. ನನಗೆ ಈ ತರದ ಸಿನಿಮಾಗಳು ಯಶಸ್ಸಾಗ್ಬೇಕು. ಯಾಕೆ ಯಶಸ್ಸಾಗ್ಬೇಕು ಅಂದ್ರೆ, ಈ ತರದ ಕಂಟೆಂಟ್ ಕನ್ನಡದಲ್ಲಿ ಬೇರೆ ಭಾಷೆಗಳು ಏನ್ ನಾವು ಬೇರೆ ಭಾಷೆ ಬಗ್ಗೆ ಮಾತಾಡ್ತೀವಿ, ಅದು ಆ- ಆ ತರದ ಸಿನಿಮಾ ಈ ತರದ ಸಿನಿಮಾ ಅಂತ ಬೇರೆ ಬೇರೆ ಒಳ್ಳೊಳ್ಳೆ ಸಿನಿಮಾಗಳ ಬಗ್ಗೆ ಮಾತಾಡ್ತೀವಲ್ಲ, ಆ ಎಲ್ಲ ಒಳ್ಳೆಯ ಸಿನಿಮಾಗಳ ಸಾಲಿನಲ್ಲಿ ಕನ್ನಡದ್ದು ಒಂದು ಸಿನಿಮಾ ಇದೆ, ಅದು ಕಾಲಪತ್ತರ್ ಅಂತ ಹೇಳಲಿಕ್ಕೆ ನಾವೆಲ್ಲ ಹೆಮ್ಮೆ ಪಡ್ಬೇಕು. ತುಂಬಾ ಒಳ್ಳೆಯ ಸಿನಿಮಾ ಮಾಡಿದಿರಿ ನಿರ್ಮಾಪಕರೇ, ನಿರ್ದೇಶಕರೇ. ಅಂಡ್ ಧನ್ಯ ಅವರ ಪರ್ಫಾರ್ಮೆನ್ಸ್ ಆಗ್ಲಿ ಮತ್ತು ಅಪಿಯರೆನ್ಸ್ ಇಡೀ ಸಿನಿಮಾದಲ್ಲಿ ನನಗೆ ಇಷ್ಟ ಆಗಿದೆ. ಇವರಿಬ್ಬರ ಪಾತ್ರಗಳು ತುಂಬಾ ಆ, ಒಂದೇ ನೆಲಗಟ್ಟಿನಲ್ಲಿ, ಅಂದ್ರೆ ಒ- ಒಂದೇ ಒಂದು ಜಿಯೋಗ್ರಫಿಕಲ್ ಏರಿಯಾ ಅದು. ಆ ಜಿಯೋಗ್ರಫಿಕಲ್ ಇದರಲ್ಲಿ ತುಂಬಾ ಆ, ಚಂದ ಕಾಣಿಸ್ತಾರೆ, ತುಂಬಾ ಆಪ್ತತೆ ಅನ್ಸುತ್ತೆ. ಆ ಇಡೀ ಹಳ್ಳಿ ನಮ್ದೇನೋ ಅಂತ ಅನ್ಸ್ಬಿಡುತ್ತೆ, ಹಾಗೆ ಕಟ್ಕೊಟ್ಟಿದ್ದಾರೆ ವಿಕ್ಕಿ ಅವರು. ಮತ್ತು ಎಲ್ಲ ಪಾತ್ರಗಳು, ಆ, ಸಂಪತ್ ಆಗ್ಬೋದು, ನಾಗಾಭರಣ ಅವರಾಗ್ಬೋದು, ಆ ಕೊನೆಯಲ್ಲಿ ಬರುವ ಅಚ್ಯುತ್ ಅವರಾಗ್ಬೋದು, ಎಲ್ಲ ಪಾತ್ರಗಳು ತುಂಬಾ ಅಚ್ಚುಕಟ್ಟಾಗಿ, ತುಂಬಾ ಎಷ್ಟು ಬೇಕೋ ಅಷ್ಟೇ, ತುಂಬಾ ಇಂಟ್ರೆಸ್ಟಿಂಗ್ ಅನ್ಸುತ್ತೆ. ಇಡೀ ಸಿನಿಮಾ ತುಂಬಾ ಇಂಟ್ರೆಸ್ಟಿಂಗ್ ಆಗಿ ತಗೊಂಡೋಗಿದ್ದಾರೆ ವಿಕ್ಕಿ ಅವರು. ಇಡೀ ಸಿನಿಮಾನ ನಾನು ಆ, ತಮ್ಮಲ್ಲಿ ಹೇಳ್ಕೊ ಕೇಳ್ಕೊಳ್ಳೋದು ಒಂದೇ, ಇಂಥ ಸಿನಿಮಾಗಳನ್ನ ಗೆಲ್ಲಿಸಿ ಬಂದು ಸಿನಿಮಾ ನೋಡಿ, ನಿಮ್ಗೆಲ್ರಿಗೂ ಖಂಡಿತ ಇಷ್ಟ ಆಗೇ ಆಗುತ್ತೆ. ತುಂಬಾ ಒಂದು ಕನ್ನಡದಲ್ಲಿ ಒಂದು ವಿಶೇಷವಾದ ಸಿನಿಮಾನ ನೀವು ನೋಡುವ ಅನುಭವ ನಿಮ್ಮದಾಗುತ್ತೆ, ನಿಮ್ಮದಾಗ್ಲಿ ಅಂತ ಹಾರೈಸ್ತಾ ಇಡೀ ಚಿತ್ರತಂಡಕ್ಕೆ ಶುಭವಾಗ್ಲಿ. All the best.
Thank you. ಎಲ್ರಿಗೂ ನಮಸ್ಕಾರ. ಕಾಲಪತ್ರ ಸಿನಿಮಾನ ಕರ್ನಾಟಕ ಜನತೆ ಹತ್ರದಲ್ಲಿ ಥಿಯೇಟರ್ ಅಲ್ಲಿ ಆದಷ್ಟು ಬೇಗ ನೋಡಿ. ತುಂಬಾ ಒಂದು ಯುನಿಕ್ ಸಬ್ಜೆಕ್ಟ್, ಸ್ಟೋರಿ ಲೈನ್ ಇರ್ಬೋದು, ಕ್ಯಾಮ್ರಾ ವರ್ಕ್ ಇರ್ಬೋದು, ಮ್ಯೂಸಿಕ್ ಇರ್ಬೋದು, ಎಡಿಟಿಂಗ್ ಇರ್ಬೋದು, ಕಂಪ್ಲೀಟ್ ಟೆಕ್ನಿಕಲಿ ಎಲ್ಲ ತುಂಬಾ ಚೆನ್ನಾಗಿದೆ. ತುಂಬಾ ಅದ್ಭುತವಾಗಿ ನಿರ್ದೇಶನ ಮಾಡಿದ್ದಾರೆ ವಿಕ್ಕಿ ವರುಣ್ ಅವರು. ಒಳ್ಳೇದಾಗ್ಲಿ ಸರ್, ಪೂರ್ತಿ ತಂಡಕ್ಕೆ ಒಳ್ಳೇದಾಗ್ಲಿ. Thank you, thank you so much.
ಆ, ನಮಸ್ಕಾರ. ಆ, ಇವತ್ತು ಕಾಲಪತ್ತರ್ ಸಿನಿಮಾ ನೋಡ್ಕೊಂಡ್ ಬಂದ್ವಿ. ಆ, ತುಂಬಾ ಖುಷಿ ಆಯ್ತು. ತುಂಬಾ ಒಳ್ಳೆ ಸಿನಿಮಾ. ಅಣ್ಣನ್ ಫಸ್ಟ್ ಡೈರೆಕ್ಷನ್ ಬೇರೆ, ತುಂಬಾ ಖುಷಿ ಆಯ್ತು. ತುಂಬಾ ಚೆನ್ನಾಗಿ ಮಾಡಿದೀರಾ. ಆ, ಆಮೇಲೆ ಹೀರೋ ಹೀರೋಯಿನ್ ಮೇಡಮ್ ಅವರ ಕಾಂಬಿನೇಷನ್ಸ್ ಆಗಿರ್ಬೋದು, ಇದು ಪ್ರೊಡ್ಯೂಸರ್ ಪ್ರೊಡ್ಯೂಸ್ ಮಾಡಿರೋ ಸರ್, thank you sir. ತುಂಬಾ ಚೆನ್ನಾಗಿ ಬಂದಿದೆ ಇಡೀ ಸಿನಿಮಾ. ಸೊ ಇಡೀ ಸಿನಿಮಾ ನೋಡಿದಾಗ ತುಂಬಾ ಎಲ್ಲರೂ ಕನೆಕ್ಟ್ ಆಗುವಂತ ಒಂದು ಸಿನಿಮಾ, ಒಂದು ಒಳ್ಳೆ ಮೆಸೇಜ್ ಓರಿಯೆಂಟೆಡ್ ಸಿನಿಮಾ ಅಂತಾನೆ ಹೇಳ್ಬೋದು. ಕ್ಲೈಮ್ಯಾಕ್ಸ್ ಕೂಡ, ಕ್ಲೈಮ್ಯಾಕ್ಸ್ ಅಂತೂ ತುಂಬಾ ಚೆನ್ನಾಗಿದೆ. ಎಲ್ಲರೂ ದಯವಿಟ್ಟು ತಪ್ಪದೆ ಥಿಯೇಟರ್ಗೆ ಬಂದು ಸಿನಿಮಾ ನೋಡಿ.
ಎಲ್ಲರಿಗೂ ನಮಸ್ಕಾರ. ಆ, ತುಂಬಾ ಖುಷಿ ಆಗತ್ತೆ. ಅಂದ್ರೆ ನಿರ್ಮಾಪಕರು ಈ ತರ ಒಂದು ಕತೆನ ಸಿನಿಮಾ ಮಾಡಕ್ಕೆ ಒಪ್ಕೊಂಡಿದ್ದೆ ಒಂದು ದೊಡ್ಡ ವಿಷಯ. ನಾನು ವಿಕ್ಕಿ ಕೇಳ್ತಾ ಇದ್ದೆ, ಈ ತರ ಕತೆ ಎಲ್ಲ ಮಾಡ್ತಾರೆ ಯಾರಾದ್ರು ಅಂತ. Thank you so much sir. ಕತೆ ನಂದೇ ಇರ್ಬೋದು, ಆದ್ರೆ ಶ್ರಮ ಮತ್ತೆ ಸಹಕಾರ ಇವೆರಡು ತುಂಬಾ ದೊಡ್ಡದು ಈ ಸಿನಿಮಾಕ್ಕೆ. ಇವತ್ತು ಈ ಕಾರ್ಯಕ್ರಮ ಮಾಡ್ತಾ ಇರೋದು ಕೂಡ ಈ ಸಿನಿಮಾ ಬಗ್ಗೆ ಜನಕ್ಕೆ ಜಾಸ್ತಿ ಜನಕ್ಕೆ ಗೊತ್ತಾಗ್ಲಿ, ಜಾಸ್ತಿ ಜನ ಥಿಯೇಟರ್ ಬಂದು ಸಿನಿಮಾ ನೋಡ್ಲಿ ಅಂತ. ಒಳ್ಳೆ ಸಿನಿಮಾ. ತುಂಬಾ ಜನ ಹೇಳ್ದಂಗೆ ನಾಳೆ ಓ ಟಿ ಟಿಲಿ ಬಂದಾಗ ಸಿನಿಮಾ ಚೆನ್ನಾಗಿತ್ತು ಅಂತ ಬರೆಯೋದು ದೊಡ್ಡ ವಿಷಯ ಅಲ್ಲ, ಬಟ್ ಥಿಯೇಟರ್ ಬಂದು ಈ ಎಕ್ಸ್ಪೀರಿಯನ್ಸ್ ನ ಎಕ್ಸ್ಪೀರಿಯನ್ಸ್ ಮಾಡಿ ಅಂತ ಕೇಳ್ಕೊತೀನಿ. Thank you so much. ಒಬ್ಬ ಟೀಮ್ ಮೆಂಬರ್ ಆಗಿ ನನಗೂ ತುಂಬಾ ಖುಷಿ ಇದೆ ಇವತ್ತು ಎಲ್ಲಾದ್ರೂ ರಿಪೋರ್ಟ್ ನೋಡಿ. Thank you sir. Thank you sir.
ಎಲ್ಲರೂ ಫೋಟೋಗ್ರಫಿ ಚೆನ್ನಾಗಿತ್ತು, ವಿ- ಎಲ್ಲ ಚೆನ್ನಾಗಿತ್ತು, ಸಿನಿಮಾಟೋಗ್ರಫಿ ಅಂತ ಇದ್ರಲ್ಲ, ಇವರೇ ಸಂದೀಪ್ ಅಂತ ನನ್ನ cinema cinematographer.
Man of few words, but great visuals.
ಇವ್ರು ಯಾವಾಗ್ಲೂ ಹೇಳ್ತಾ ಇದ್ರು, ನಾನ್ ಮಾತಾಡಲ್ಲ, ನಾನ್ ಕೆಲಸ ಮಾತಾಡ್ಬೇಕು ಅಂತ. ಅವರೆಲ್ಲ ಮಾತಾಡ್ಬಿಟ್ಟು ಹೋಗಿದಾರೆ, ಅವ್ರು thanks ಹೇಳ್ಬಿಡಿ.
ಅವಕಾಶ ಕೊಟ್ಟಿದಂತ ಎಲ್ಲಿ ಯಾವ್ದು ಮಾತಾಡ್ಲಿ ಸರ್?
ಎಲ್ಲ ಹಿಂಗೆ.
ಹೆಂಗೆ ಹೇಳಿ ಹೇಳಿ.
ಅವಕಾಶ ಕೊಟ್ಟದಂತ ಡೈರೆಕ್ಟರ್ಗೆ ಮತ್ತೆ ಪ್ರೊಡ್ಯೂಸರ್ ಸರ್ಗೆ thanks ಹೇಳೋದಕ್ಕೆ ಇಷ್ಟಪಡ್ತೀನಿ.
ಇನ್ಯಾರು ಇದಾರಾ? ಮಾಸ್ಟ್ರೇ?
ಬನ್ನಿ ಮಹೇಶ್ ಸರ್. ಬನ್ನಿ. ಎಲ್ರಿಗೂ ನಮಸ್ಕಾರ. ನಾನು ವಿಕ್ಕಿ ಸರ್ ತುಂಬಾ ಸಿನಿಮಾ ಜೊತೆ ಕೆಲಸ ಮಾಡಿದೀವಿ. ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿದ್ದಾಗಿಂದನೂ ಜೊತೆ ಕೆಲಸ ಮಾಡಿದೀವಿ. ಬಟ್ ಫಸ್ಟ್ ಟೈಮ್ ಅವ್ರದ್ದು ಡೈರೆಕ್ಷನ್ ಅಲ್ಲಿ ವರ್ಕ್ ಮಾಡೋದಕ್ಕೆ ಚಾನ್ಸ್ ಇದಕ್ಕೆ ತುಂಬಾ ಚಾನ್ಸ್. ಒಂದ್ ವಿಷಯ ಹೇಳ್ತೀನಿ, ವಿಕ್ಕಿ ಸರ್ ಜೊತೆಗೆ ಇಬ್ಬರದು ಕಾಂಬಿನೇಷನ್ ತುಂಬಾ ಚೆನ್ನಾಗಿದೆ. ನನ್ಗಂತೂ ಕೆಲವೊಂದ್ ಸೀನಲ್ಲಂತೂ ಆ ನಿಜವಾಗ್ಲೂ ಅಳು ಬಂದ್ಬಿಡುತ್ತೆ. ತುಂಬಾ ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ರು ಇಬ್ರು. ಸಾಂಗು ಅಷ್ಟೇ ಚೆನ್ನಾಗಿ ಬಂದಿದೆ. ಆ ಅನೂಪ್ ಸೀಳಿನ್ ಸರ್ಗೆ thanks ಹೇಳ್ಬೇಕು. ಓವರ್ ಆಲ್ ಒಳ್ಳೆ ಸಿನಿಮಾ, ಕ್ಲೈಮ್ಯಾಕ್ಸ್ ಅಂತೂ ಎಕ್ಸ್ಟ್ರಾರ್ಡಿನರಿ. ಎಲ್ಲರೂ ನೋಡ್ಬೇಕು ಈ ಸಿನಿಮಾ. Thank you.
ಮಾತಾಡಿ ಡೈರೆಕ್ಟರ್. ನಾಲ್ಕು ಸತಿ ನೋಡ್ರ ಡೈರೆಕ್ಟರ್.
ಖಂಡಿತ ಆ, ಹೇಳಂಗೆ ನಾಲ್ಕು ಸಲ ಸಿನಿಮಾ ನೋಡಿದೀನಿ.
ನಾಲ್ಕು ಸಲ ಆ, ನನ್ನ ಕಾಲಪತ್ರ ಸಿನಿಮಾ ನೋಡಿದ್ದೀನಿ. ನನಗೆ ಮುಖ್ಯವಾಗಿ ಇಷ್ಟ ಆಗೋದು ಒಂದು ಕ್ಲೈಮ್ಯಾಕ್ಸ್. ಯಾಕಂದ್ರೆ ಅಣ್ಣ ಅವರು ತಂದಿರೋ ರೀತಿ, ಅವ್ರು ಕೊಟ್ಟಿರೋ ಗೌರವ ಆ, ತುಂಬಾ ದೊಡ್ಡದು. ಯಾಕಂದ್ರೆ ನಾನು ಪ್ರತಿಯೊಬ್ಬರು ಕೇಳ್ಕೊಳ್ಳೋದು ಅಣ್ಣವರ ಅಭಿಮಾನಿಗಳಿಗೆ, ಈ ಸಿನಿಮಾನ ನೀವು ನೋಡ್ಬೇಕು. ಎಷ್ಟೋ ಜನ ಗೊತ್ತಿಲ್ಲ ಅಣ್ಣವ್ರು ಇದಾರೆ ಅನ್ನೋದು, ಇವಾಗ ಇವಾಗ ಗೊತ್ತಾಗ್ತಾ ಇದೆ. ಎಷ್ಟು ಎಷ್ಟು ಎಲ್ಲ ಅಭಿಮಾನಿಗಳಿದ್ದೀರಾ ನಮ್ಮ ರಾಜ್ ಕುಟುಂಬದ್ದು, ದಯವಿಟ್ಟು ಬಂದು ನಮ್ಮ ಸಿನಿಮಾ ನೋಡಿ. ಹಾಗೆ ಆ ಮೊದಲನೇದಾಗಿ ನಾನು ಒಂದು ಪ್ರೊಡಕ್ಷನ್ ಹೌಸ್ಗೆ ಈ ತರ ಒಂದು ಕಂಟೆಂಟ್ ಸಿನಿಮಾ ಆಯ್ಕೆ ಮಾಡ್ಕೊಂಡಿದ್ದಕ್ಕೆ ನಾನು thanks ಹೇಳಕ್ಕೆ ಇಷ್ಟಪಡ್ತೀನಿ. ನಮ್ಮ ಸುರೇಶ್ ಸರ್, ಸೊ ಕಂಗ್ರ್ಯಾಚುಲೇಷನ್. ಆ ನೀವೇನ ನಾವ್ ಎಷ್ಟೇ ಆತ್ಮೀಯರು ಇರ್ಬೋದು, ಆದ್ರೆ ಅವ್ರು ಯಾವ್ದೇ ಕಮರ್ಷಿಯಲ್ ಸಿನಿಮಾ ಯಾರಿಗ ಸ್ಟಾರ್ಗಳಿಗೆ ಹೋಗಿ ದುಡ್ಡು ಹಾಕ್ಬೋದು, ಬಟ್ ಅವ್ರು ನೋಡಿ ಹೆಂಗ್ ಆಯ್ಕೆ ಇದೆ ಅಂತ ಕಾಲಪತ್ತರ್. ಅದಾದ್ಮೇಲೆ ಅವರು ನೆಕ್ಸ್ಟ್ ನಮ್ಮ ಅಂದೊಂದಿತ್ತು ಕಾಲ ಇದೆ. So next Shivanna sir date ತಗೊಂಡಿದ್ದಾರೆ. ಒಂದು ರಾಜ್ ಕುಟುಂಬಕ್ಕೆ ಒಂದು ಆ, ರಾಜ್ಕುಮಾರ್ ಸರ್ ಕುಟುಂಬಕ್ಕೆ ಇರೋ ಒಂದು ಪ್ರೀತಿನ ಅವರು ಒಂದು ಸಿನಿಮಾ ಮುಖಾಂತರ ಅವರು ಮಾಡ್ತಾ ಇದ್ದಾರೆ. ಸೊ ಅವ್ರ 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 ಬಗ್ಗೆ ಏನು ಸಾಕಷ್ಟು ಸಂದರ್ಭ ಹೇಳ್ಬೋದು, ಬಟ್ ಈ ತರದೊಂದು ಸಿನಿಮಾ ಮಾಡಿದ್ಕೆ thank you so much sir. ನನ್ನ ಬ- ಹಬ್ಬವನ್ನು ಭುವನ ಮೂವೀಸ್ಗೆ ಇನ್ನು ಒಳ್ಳೇದಾಗ್ಲಿ. ಹಾಗೆ ಇನ್ನು ಆ, ನಿಮ್ಗೆಲ್ಲ ವಿಕ್ಕಿ ವರುಣ್, ನನಗೆ ಸಂತು ನನ್ನ ಗೆಳೆಯ. ನಾವು ಮತ್ತೆ ಸಂತು ಆ, ಯೋಗರಾಜ್ ಭಟ್ ಸರ್ ಹತ್ರ, ಸೂರಿ ಸರ್ ಜೊತೆ ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿ ಬೆಳೆದಂತವ್ರು. ಆ ಅವ್ನ ಬೆಳವಣಿಗೆ ನಾನು ನೋಡ್ಕೊಂಡ್ ಬಂದಿದ್ದೀನಿ. ಆ, ಖುಷಿ ಆಗುತ್ತೆ. ಇವತ್ತು ನಾವಿಲ್ಲಿ ನಿಂತ್ಕೊಂಡು ಏನ್ ಸಪೋರ್ಟ್ ಮಾಡ್ತೇವೆ ಅಂದ್ರೆ ಒಂದು ಸುರೇಶ್ ಸರ್, ಒಂದು ನನ್ನ ಗೆಳೆಯ ಸಂತುಗೋಸ್ಕರ. ಆ is extraordinary ಗೆಳೆಯ. ನಾನು ಇವತ್ತು ಹೇಳಿ ತುಂಬಾ ಸಲ ಹೇಳಿಲ್ಲ ನಾನು, ನೀನು ಎರಡು ಸಿನಿಮಾ ಬೇರೆ, ಬಟ್ ಈ ಸಿನಿಮಾನೇ ಬೇರೆ. Performance is super, direction ಅಂತೂ ಕಂಗ್ರ್ಯಾಚುಲೇಷನ್, ಜಾಕ್ಪಾಟ್ ಹೊಡೆದಿದ್ದೀರಾ. ಹಾಗೆ ಆ, ಇನ್ನೊಬ್ರು ನನ್ನ ನೆಚ್ಚಿನ ನಟಿ ಆ, ಧನ್ಯ ರಾಮ್ಕುಮಾರ್ ಅವರು. ಆ, ಎಷ್ಟು ಪ್ರತಿ ಫ್ರೇಮಲ್ಲಿ ನಾನು ಹೇಳಿದೆ, ಪ್ರೀಮಿಯರ್ ನೋಡಿದಾಗ ಅವ್ರು ಬಂದಿರ್ಲಿಲ್ಲ, ಲಾಸ್ಟ್ ನೋಡಿ ಪ್ರತಿ ಫ್ರೇಮಲ್ಲೂ ಆ ಕ್ಯಾರೆಕ್ಟರ್ನ ಅನುಭವಿಸಿ ನೀವು ಹ್ಯಾಕ್ ಮಾಡಿದ್ದೀರಾ ಅಂತ. ಆ ಕುಟುಂಬದಲ್ಲಿರುವಂತಹ ಬ್ಲಡ್ ಅಲ್ಲೇ ಬಂದಿರುತ್ತೆ ಕಲನನ್ನ ಅವರು ಅಷ್ಟು ಆ, ಅಚ್ಚುಕಟ್ಟಾಗಿ ಆಕ್ಟ್ ಮಾಡಿದ್ದಾರೆ. ಅವ್ರ ಧ್ವನಿ ಆಗ್ಬೋದು, ಅವರ ಮೇಕ್ ಓವರ್ ಆಗ್ಬೋದು. ಆ ಹಳ್ಳಿಲಿ ಹುಟ್ಟು ಬೆಳೆದಿಲ್ಲ ಅವರು, ಬಟ್ ಅದನ್ನ ಚೆನ್ನಾಗಿ ನೋಡಿ ಅಲ್ಲಿ ಅವರ ಹಾವಭಾವಗಳನ್ನ ನೋಡಿ ಅವರು ಅಭಿನಯಿಸಿರ್ತಾರ ಕಾಣುತ್ತೆ. Congratulation madam, your good performance and big fan for you. And master choreography ಬಗ್ಗೆ ನಮ್ಮ ಸ್ವಂತವ್ರನ್ನ ನಾನು ಡ್ಯಾನ್ಸ್ ಅಲ್ಲಿ ಆ ಥರ ನೋಡಿದ್ದೇ ಇಲ್ಲ ನಾನು, ಬಟ್ ಎಕ್ಸ್ಟ್ರಾರ್ಡಿನರಿ ಡ್ಯಾನ್ಸ್ ಮಾಡಿಸಿದ್ದಾರೆ. ಓವರ್ ಆಲ್ ಟೀಮ್ ಒಂದ್ ಮಾತು ಹೇಳ್ತೀನಿ, ಈ ಸಿನಿಮಾ ಗೆದ್ದಿದೆ. ದುಡ್ಡು ಮಾಡಿದ್ರೇನೆ ಗೆಲ್ಲೋ ಗೆಲ್ಲೋದಂತಲ್ಲ, ಅವ್ರು ದುಡ್ಡು ಮಾಡಕ್ ರಾಜಕೀಯ ಇದೆ, ಪ್ರೊಡ್ಯೂಸರ್ಗೆ ಬೇಜಾನ್ ಇದೆ, ಜನರು ಮನ್ಸ್ಗೆದ್ದೀರ. ಇಷ್ಟು ಜನ ಇವತ್ತು ನಿಂತು ಮಾಡಿದ್ದಾರೆ ಅಂತ ಹೇಳಿದ್ರೆ ಅದು ಭುವನ ಮೂವೀಸ್ಗಿರುವಂತ ಒಂದು ಬೆಲೆ ಅದು, ಆಯ್ತಾ? ಅಗೇನ್ ಹೀರೋ ಸಂಪಾದನೆ ಮಾಡಿರುವಂತ ಸ್ನೇಹ ಬಳಗ, ಧನ್ಯ ಮೇಲೆ ಮೇಲೆ ಇಟ್ಟಿರುವಂತ ಪ್ರೀತಿಗೆ ಇವತ್ತು ಇಷ್ಟು ಚೆನ್ನಾಗಿ ಗೆದ್ದಿದ್ದಾರೆ. ಸಿನಿಮಾ ಇನ್ನೂ ಎರಡು ವಾರ ಅಲ್ಲ, ಮೂರು ವಾರ, ಇಪ್ಪತ್ತೈದು ದಿನ ದಾಟುತ್ತೆ. ಸೀಲ್ಡ್ ಪ್ರತಿಯೊಬ್ಬರಿಗೂ ನಮ್ಮ ನಿರ್ಮಾಪಕರು ಕೊಡ್ತಾರೆ. ಅದಾಗ್ಲಿ. ಹಾಗೆ ಎಲ್ಲರೂ ಮಧ್ಯ ಮಾಧ್ಯಮದವ್ರಿಗೂ ನನ್ನ ಕಡೆಯಿಂದ thank you so much ಬಂದಿದ್ದಕ್ಕೆ. Thank you.